ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, S L R Public Info ಚಾನೆಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ಇಡೀ ದೇಶಾದ್ಯಂತ ನೋಂದಣಿ ಮಾಡಿಕೊಂಡು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಎರಡು ಸಾವಿರ ರೂಪಾಯಿ ಕಂತುಗಳನ್ನು ಪಡೆಯುವ ಮೂಲಕ ವಾರ್ಷಿಕ ಆರು ಸಾವಿರ ರೂಪಾಯಿ ಪಡೆಯುತ್ತಿರುವ ಎಲ್ಲಾ ರೈತರಿಗೆ ಇದೀಗ ಕೇಂದ್ರ ಸರ್ಕಾರವು ಭರ್ಜರಿ Good News ಅನ್ನ ನೀಡಿದ್ದು, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಆರಂಭವಾಗುತ್ತಿದ್ದಂತೆ ಇದೀಗ ಹೊಸ ರೂಲ್ಸ್, ಹೊಸ ನಿಯಮ, ಹೊಸ ಯೋಜನೆಗಳ ಜಾರಿಗೆ ಹಾಗೂ ಬಜೆಟ್ ಕೂಡ ಮಂಡನೆಗೆ ಇದೀಗ ಕ್ಷಣಗಣನೆ ಆರಂಭವಾಗಿದೆ. ಎಸ್ ವೀಕ್ಷಕರೇ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಬಜೆಟ್ ಮಂಡನೆಗೆ ಇದೀಗ ಮುಹೂರ್ತ ಫಿಕ್ಸ್ ಮಾಡಲಾಗಿದ್ದು, ಈ ಬಜೆಟ್ನಲ್ಲಿ ಇದೀಗ ಕೇಂದ್ರ ಸರ್ಕಾರದಿಂದ ಎಲ್ಲಾ pm kisan ಸಮ್ಮಾನ್ ನಿಧಿ ಯೋಜನೆಯ ವಾರ್ಷಿಕ ನೀಡುತ್ತಿರುವ ಆರು ಸಾವಿರ ರೂಪಾಯಿಯನ್ನ ದ್ವಿಗುಣ ಮಾಡಲಿಕ್ಕೆ ಇದೀಗ ಕೇಂದ್ರ ಸರ್ಕಾರವು ಸಜ್ಜಾಗಿದೆ. ರೈತರಿಗೆ ಆರ್ಥಿಕವಾಗಿ ಸದೃಢಪಡಿಸಲು ಮತ್ತೆ ರೈತರ ಅನುಕೂಲಕ್ಕಾಗಿ ಇದೀಗ ಹೊಸ ಯೋಜನೆ, ಹೊಸ ಸ್ಕೀಮ್ ಸೇರಿದಂತೆ ರೈತರ ಸಾಲ ಕೂಡ ಮನ್ನಾ ಮಾಡುವ ಪ್ರಸ್ತಾವನೆಯನ್ನ ಇದೀಗ ಕೇಂದ್ರ ಸರ್ಕಾರ ಹೊಂದಿದ್ದು, ಇದೇ ವೇಳೆಯಲ್ಲಿ pm kisan ಸಮ್ಮಾನ್ ನಿಧಿ ಯೋಜನೆಯ ಆರು ಸಾವಿರ ಯನ್ನ ಇದೀಗ ದ್ವಿಗುಣ ಮಾಡಿ ಹನ್ನೆರಡು ಸಾವಿರ ರೂಪಾಯಿಗೆ ಏರಿಕೆ ಮಾಡುವ ಒಂದು ಸಾಧ್ಯತೆಗಳು ಇದೆ ಎಂದು ಇದೀಗ ಆಂತರಿಕ ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡುತ್ತಿವೆ. ಇದರಿಂದಾಗಿ ರೈತರಿಗೆ ದೊಡ್ಡ ಖುಷಿ ಸುದ್ದಿ ಸಿಗಲಿದ್ದು, ರೈತರು ಈ ಸುದ್ದಿಯನ್ನು ಕೇಳಿ ಫುಲ್ ಖುಷಿಯಾಗಿದ್ದಾರೆ. ಹೀಗಾಗಿ ವೀಕ್ಷಕರೇ, ನೀವು ಕೂಡ ರೈತರಾಗಿದ್ದು ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದರೆ ಆದಷ್ಟು ಈ ವಿಡಿಯೋ ಕೇಂದ್ರ ಸರ್ಕಾರಕ್ಕೆ ತಲುಪುವವರೆಗೆ ವಾಟ್ಸಾಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಮತ್ತೆ ವಿಡಿಯೋಗೆ ಲೈಕ್ ಮಾಡುವ ಮೂಲಕ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.